ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಏನೋ ಒಂದಿದ್ರೆ ನಾವು ಇದರಿಂದ ತಾಂತ್ರಿಕ ವ್ಯವಸ್ಥೆಯಿಂದ ಫ್ಯಾಕ್ಟ್ರಿ ಕ್ಲೋಸ್ ಆಯಿತು. ಕ್ಲೋಸ್ ಅಂತ ಫ್ಯಾಕ್ಟ್ರಿ ಕ್ಲೋಸ್ ಮಾಡಿಲ್ಲ, ನಾವೆಲ್ಲ ಒಂದು ಏನೋ ಒಂದು ಇದಿಟ್ಟಿದ್ದು, ಡಿಮಾಂಡ್ ಇಟ್ಟಿದ್ದು, ಅದು ಏನೋ ತಕರಾರಾಗಿ ಫ್ಯಾಕ್ಟ್ರಿ ನಮ್ಮನ್ನೆಲ್ಲ ಹೊರಗಾಕಿದ್ರು, ಅಷ್ಟೂ ಸ್ಟಾಫನ್ನು ಹೊರಗಾಕಿದ್ರು. ಆ ಸಂದರ್ಭದಲ್ಲಿ ನನ್ನ ಕೆಲಸ ಇಲ್ಲ, ವೇಷಕ್ಕೆ ಹೋಗ್ತಾ ಇದ್ದೆ ಎಲ್ಲ ಕಡೆ. ಆವಾಗ ವೇಷಕ್ಕೆ ಹೋಗುದು ಸಂಪಾದನೆಗಲ್ಲ,
ಹವ್ಯಾಸ.
ಹವ್ಯಾಸವಾಗಿ ಅಷ್ಟೇ, ಫ್ರೀ, ಚಾರ್ಜ್ ಇಲ್ಲ, ಸುಮ್ಮನೆ ಹೋಗಿ ಬರೋದು ಅಷ್ಟೇ. ಆಗ ಹೀಗೆ ಫ್ರೀ ಇದ್ದೆ, ಡಾಕ್ಟ್ರ್ ಪರಿಚಯ ಇದ್ದು ನನಗೆ. ಅಂದರೆ ಡಾಕ್ಟರ್ ಕಂಡ್ಲೂರು ಸಂಘಕ್ಕೆ ಹೋಗ್ತಾ ಇದ್ದೆ. ಕುಂದಾಪುರ ಯಕ್ಷ ಸಂಘ ಒಂದು ಸಂಘ ಉಂಟು ಅಲ್ಲಿ, ಚಾಂತಾರು, ನೆಂಚ, ಕನ್ನಾರು ಎಲ್ಲ ಸಂಘಕ್ಕೆ ಡಾಕ್ಟರ್ ಕರ್ಕೊಂಡು ಹೋಗ್ತಿದ್ದೆ ನಾನು ವೇಷಕ್ಕೆ. ಅವರೇ ಕರ್ಕೊಂಡು ಹೋಗೋದು, ಬಾ ಒಂದು ವೇಷ ಮಾಡು, ಅಲ್ಲಿ ಅಲ್ಲಿ ಉಂಟು ಇಲ್ಲಿ ಬಾ ಅಂತ ಹೇಳಿ ಹೋಗ್ತಿದ್ದೆ ನಾನು. ಆವಾಗ ಈಗ 6 ತಿಂಗಳು ಫ್ರೀ, 6 ತಿಂಗಳ ಕೆಲಸ ಎಲ್ಲ ಸುಮ್ಮನೆ ಇದ್ನಲ್ಲ, ಡಾಕ್ಟರ್ ಮನೆಗೆ ಹೋಗೋದು ಬೆಳಿಗ್ಗೆ, ಮನೆ ಕೂತ್ಕೊಂಡು ಮಾತಾಡೋದು. ಅವರು ಬೆಳಿಗ್ಗೆ ಫ್ರೀ ಇರ್ತಾರೆ, ಸಂಜೆ ಮೇಲೆ ಅವ್ರು ಕ್ಲಿನಿಕ್ ಹೋಗೋದಲ್ಲ,
ಕ್ಲಿನಿಕ್.
ಮಾತಾಡೋದು, ಆಮೇಲೆ ಮನೆಗೆ ಬರೋದು, ಹೀಗೆ ಮಾತಾಡ್ತಾ ಹೋಗಿ ಬರ್ತಾ ಇದ್ದೆ. ಒಂದು ದಿವಸ, ಏ ನೀನೊಂದು ಕೆಲಸ ಮಾಡಲ್ಲ ಮರ, Yakshagana ಅತ್ಯಂತ ವೇಷ ಮಾಡ್ತಿಯಲ್ಲ, ಮೇಳಕ್ಕೆ ಹೋಗ್ಬೋದಲ್ಲ ಅಂದೆ. ಮೇಳಕ್ಕೆಲ್ಲ ನನಗೆ ಅಷ್ಟು ಇಷ್ಟ ಇಲ್ಲ ಸರ್ ಅಂದೆ. ಅಲ್ಲ, ನೀನು ಕಲಾವಿದಾಗಿ ಹೋಗೋದು ಬೇಡ, ಮೇಳದಲ್ಲಿ ಮ್ಯಾನೇಜರ್ ಆಗಿ ಹೋಗ್ಲಿಕ್ಕೆಲ್ಲ ಅಂದ್ರೆ.
ಹಾ.
ನಾನಾ ಅವ ನಾವು ಸಹ ಅಷ್ಟು ಇದಿಲ್ಲ, 30 ವರ್ಷದಿಂದ ಇದೆ, 25 ವರ್ಷದಿಂದ, 24 ವರ್ಷದಿಂದ ಕತೆ ಇದೆ. ಇಲ್ಲ ಸರ್, ನಾವು ಮೇಳಕ್ಕೆಲ್ಲ ಹೋಗಿ ಮ್ಯಾನೇಜ್ ಮಾಡ್ಲಿಕ್ಕೆ ಹೋಗಿ ತಡ ಸ್ವಲ್ಪ ನಿಲ್ಲು ಅಂದ್ರು ಕೂಡಲೇ ಕೃಷ್ಣ ಫೋನ್ ಮಾಡ್ರು.
ಹಾ.
ಆವಾಗ ಅದೇ ವರ್ಷ ಹಾಲಡೆ ಮೇಳಕ್ಕೆ ಹಿರಾವಟೆ ತಗೊಂಡಿದ್ದು ಅದೇ ವರ್ಷ. ಆಗ ನಂಗೆ ಅವ್ರಿಗೆ ಫೋನ್ ಮಾಡಿ, ಏ ನೀನು ಸಾಲಿಗೆ ಇದು ಹಾಲಡೆ ಮೇಳಕ್ಕೆ ಮ್ಯಾನೇಜರ್ ಬೇಕಂತಿದ್ದೆಲ್ಲ, ಒಬ್ಬ ಇದ್ದ ಅಂದ್ರೆ ಯಾರು? ಶ್ರೀಧರ್. ಶ್ರೀಧರ್ ಅವ್ರಿಗೆ ಪರಿಚಯ ಉಂಟು, ಯಾಕಂದ್ರೆ ಡಾಕ್ಟರ್ ಒಟ್ಟಿಗೆ ಅವರೊಟ್ಟಿಗೆ ಯಾವತ್ತು ಆಟ ಆಟ ಹೋಗ್ತಾ ಇರ್ತಾರೆ, ಅವ್ರ ಕಾರಲ್ಲಿ ಹೋಗ್ತಾರೆ. ಏ ಶ್ರೀಧರ್ ಆದ್ರೆ ಒಂದು ಕೆಲಸ ಮಾಡಿಲ್ಲ ಅಂದ್ರೆ ಸಾಲಿಗೆ ಮೇಳಕ್ಕೆ ಹಾಕೊಳ್ಳುವ ಅಂದ್ರೆ.
ಹಾ.
ಅವ್ರು ಫೋನ್ ಇಟ್ಟರು, ಏ ನೀನು ಸಾಲಿಗೆ ಮೇಳಕ್ಕೆ ಹೋಗ್ಬೇಕು ಅಂದ್ರೆ. ನನಗೆ ಮತ್ತೊಂದ್ಸರಿ ಬೆವರಿಗೆ ಹೋದೆ ನಾನು. ಸಾಲಿಗೆ ಮೇಳದಲ್ಲಿ ಟೆಂಟ್ ಮೇಳದಲ್ಲಿ ಹೋಗಿ ದೊಡ್ಡ ದೊಡ್ಡ ಕಲಾವಿದರಿದ್ದರು, ನಾನು ಏನೂ ಗೊತ್ತಿ, ಯಕ್ಷಗಾನ ಏನು ಗೊತ್ತಿಲ್ಲ ನನಗೆ, ಮ್ಯಾನೇಜರ್ ಮಾಡೋದಂದ್ರೆ ಅನ್ಕೊಂಡು, ಇಲ್ಲ ಸರ್ ನಂಗೆ ಆಗಲ್ಲ, ಆತಿಲ್ಲ ಸರ್, ಆತಿಲ್ಲ ಸರ್. ಇಲ್ಲ ನೀನು ನಾನಿದ್ದೆ ಮರೆ, ನೀನು ಒಪ್ಪು. ಆಯಿತು, ದೇವ್ರ ಧೈರ್ಯ ಕೊಡುವಾಗ ಒಪ್ಕೊಂಡೆ. ಸೀದಾ ಇಲ್ಲಿ ಜನ ಲಾಡ್ಜು ಅಲ್ಲಿ ಇರುವುದಲ್ಲ, ಅಲ್ಲಿ ಹೋದೆ, ಮಾತುಕತೆ ಆಯಿತು, ಗಟ್ಟಿ ಆಯಿತು. ಆಮೇಲೆ ನೆಕ್ಸ್ಟ್ ಸೇವೆಗೆ ಹೋದೆ, ಕಂಟಿನ್ಯೂ ಆ ವರ್ಷ ತಿರುಗಾಟ ಆಯಿತು. ನೆಕ್ಸ್ಟ್ ಇಯರ್ ಈಶ್ವರ ಪರಮೇಶ್ವರಿ ತಿರುಗಾಟ ಆಯಿತು. ತಿರುಗಾಟ ಆದಮೇಲೆ ನನಗೇನು ಅಂದರೆ ಎಲ್ಲ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು ರೀ, ಯಾಜಿಯವರು ಇರ್ಬೋದು, ಸಿದ್ದಕಟ್ಟಿಯವರು, ಬಿಳಿಯೂರು, ಬೇಗಾರ್ ಪದ್ಮನಾಭ ಶೆಟ್ಟಿಗಾರರು, ಯಲಗುಪ್ಪ, ಸುಬ್ರಹ್ಮಣ್ಯ ಹೆಗಡೆ, ದೊಡ್ಡ ದೊಡ್ಡ ಕಲಾವಿದರು, ರಂಜಲ್ ಗೋಪಾಲಣ್ಣ, ಶಬರಾಯರು, ಮಯೂರು, ದೊಡ್ಡ ದೊಡ್ಡ ಕಲಾವಿದರು ಒಡನಾಟ. ಬಟ್ ನಾನೊಬ್ಬ ಮೇಳಕ್ಕೆ ಮ್ಯಾನೇಜರ್ ಆಗುವಂಥ ಏಜ್ನಲ್ಲ ಆ ಟೈಮಲ್ಲಿ. ಆದರೂ ಇವರೆಲ್ಲರೂ ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಯಜಮಾನರು ಹಾಗೆ, ಯಜಮಾನರು ಫುಲ್ ಸಪೋರ್ಟ್ ನನಗೆ, ಆತ ಮತ್ತು ತುಂಬ ಸಪೋರ್ಟ್ ಮಾಡಿದ್ದಾರೆ ಯಜಮಾನರು. ನಮಗೊಂದು ಅನುಭವ ಇಲ್ಲದಂಥ ಕಲೆ ಒಬ್ಬ ಮ್ಯಾನೇಜರ್ ಅಂತ ನೋಡ್ಕೊಂಡು ಎಷ್ಟು ಜನ ನೋಡ್ಕೊಂಡಿದ್ದಾರೆ.
ಈಶ್ವರ ಪರಮೇಶ್ವರ ಮುಗೀತು. ಈಶ್ವರ ಪರಮೇಶ್ವರ ಗೊತ್ತಲ್ಲ ನಿಮಗೆ, ಅಭೂತಪೂರ್ವವಂತ ಯಶಸ್ವಿ. ಏನ್ ಎಲ್ಲ ಹಾಕಿದ್ರು ಕಲೆಕ್ಷನ್, ಬಂಪರ್ ಕಲೆಕ್ಷನ್. ಆ ತಿರುಗಾಟ ಮುಗೀತು. ಮಳೆಗಾಲದಲ್ಲಿ ಇದೇ ಸಂಸ್ಥೆಯಿಂದ, ಕರ್ನಾಟಕ ಕಲಾದರ್ಶನ ಸಂಸ್ಥೆಯಿಂದ ಕಾರ್ಯಕ್ರಮ ಉಂಟು, ಬರೋಕ್ಕಾಗತ್ತೆ. ಆಗ ಮಧ್ಯೆ ಹೋಗ್ತಾ ಇದ್ದವರು ಕಾರ್ಯಕ್ರಮ, ನಾನು ಈ ಹವ್ಯಾಸ ಇಲ್ಲಿ ಮಾಡುವಾಗಲೂ ಅವ್ರ ಕಾರ್ಯಕ್ರಮಕ್ಕೆಲ್ಲ ಹೋಗ್ತಾ ಇದ್ದೆ.
ತಾವು.